Vijayanagara ಜಿಲ್ಲೆಯ ಹಗರಿ ಬೊಮ್ಮನಹಳ್ಳಿ ತಾಲೂಕಿನ ವಲ್ಲಭಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಕ್ರಮಗಳ ಕುರಿತು ರೈತ ಷಣ್ಮುಗಪ್ಪ ಅವರು ಓಂಬುಡ್ಸ್ಮನ್ ಅಧಿಕಾರಿ ಮೊಹಮ್ಮದ್ ಯೂಸುಫ್ ಅವರಿಗೆ ದೂರು ಸಲ್ಲಿಸಿದ ವೇಳೆ ಅಸಮಾಧಾನಕಾರಿ ಘಟನೆ ನಡೆದಿದೆ. ದೂರು ಸ್ವೀಕರಿಸುವ ಬದಲಿಗೆ ಲುಂಗಿ ಕಟ್ಟಿಕೊಂಡು ಕಚೇರಿಗೆ ಬರಬೇಡಿ ಅಂತ ಹೇಳಿ ಅಧಿಕಾರಿಯೇ ರೈತನಿಗೆ ಅವಮಾನ ಮಾಡಿದ ಘಟನೆ ಬೆಳಕಿಗೆ ಬಂದಿದೆ.
ಸರ್ ನಮಸ್ತೆ.
ನೀವೆಲ್ಲ ಲುಂಗಿ ಹಾಕೊಂಡು ಬರ್ಬಾರ್ದು ಆಫೀಸ್ಗೆ.
ರೈತರು ಹೆಂಗೆ ಬರ್ಬೇಕು ಸರ್? ಪ್ಯಾಂಟ್ ಹಾಕ್ಕೊಂಬರ್ಬೇಕು.
ನೀವೆಲ್ಲ ಲುಂಗಿ ಹಾಕೊಂಡು ಬರ್ಬಾರ್ದು ಆಫೀಸ್ಗೆ.
ರೈತರು ಹೆಂಗೆ ಬರ್ಬೇಕು ಸರ್? ಪ್ಯಾಂಟ್ ಹಾಕ್ಕೊಂಬರ್ಬೇಕು.
ನೀವೆಲ್ಲ ಲುಂಗಿ ಹಾಕೊಂಡು ಬರ್ಬಾರ್ದು ಆಫೀಸ್ಗೆ.
ರೈತರು ಹೆಂಗೆ ಬರ್ಬೇಕು ಸರ್? ಪ್ಯಾಂಟ್ ಹಾಕ್ಕೊಂಬರ್ಬೇಕು.
ರೈತರಂದ್ರೆ ಹಂಗ ಬಾಳ್ಕೊಂಡು ಐತೆ ಕಾನೂನು ಐತೆ.
ಸರ್, ಇದು ಯಾವ ರೀತಿ ಬರ್ಬೇಕು?
ಹೆಣ್ಮಕ್ಳು ಇರ್ತಾರೆ ಇಲ್ಲಿ, ಅಂತ ಅಲ್ಲಿ ಹೆಣ್ಮಕ್ಳು ಇದಾರೆ. ಆಫೀಸಲ್ಲಿ ಬರಬೇಕು. ನೀವೆಲ್ಲ ಲುಂಗಿ ಹಾಕೊಂಡು ಬರ್ಬಾರ್ದು ಆಫೀಸ್ಗೆ.
ರೈತರು ಹೆಂಗೆ ಬರ್ಬೇಕು ಸರ್? ಪ್ಯಾಂಟ್ ಹಾಕ್ಕೊಂಬರ್ಬೇಕು.
ರೈತರಂದ್ರೆ ಹಂಗ ಬಾಳ್ಕೊಂಡು ಐತೆ ಕಾನೂನು ಐತೆ.
ಸರ್, ಇದು ಯಾವ ರೀತಿ ಬರ್ಬೇಕು?
ಹೆಣ್ಮಕ್ಳು ಇರ್ತಾರೆ ಇಲ್ಲಿ, ಅಂತ ಅಲ್ಲಿ ಹೆಣ್ಮಕ್ಳು ಇದಾರೆ. ಆಫೀಸಲ್ಲಿ ಬರಬೇಕು.
ಕಾರ್ ತಗೊಂಡು ಅಡ್ಡಾಡ್ತಾರೆ ಸರ್.
ನೀನು ಮತ್ತೆ
ನಾವು ಹೊಲ್ದಾಗ ನೀರು ಕಟ್ಟು ಬೇಸಾಯ ಮಾಡೋರು ಸರ್. ಯಾವ ರೀತಿ ಬರಕ್ಕೆ
ಚಡ್ಡಿ ಮೇಲೆ ಬಂದ್ಬಿಡು ಸುಮ್ಮನೆ. ರೈತರು ಮತ್ತೆ ಚಡ್ಡಿ ಮೇಲೆ ಮಾಡ್ತಾರೆ.
ಸರ್? ಈ ಮೈ ತುಂಬ ಬಟ್ಟೆ ಅದಾವಲ್ಲ ಸರ್, ಈ ಮೈ ತುಂಬ ಬಟ್ಟೆ ಅದಾವ, ಏನು ಬಟ್ಟೆ ಬಿಚ್ಚೆ ಬಂದೀನಿ ಸರ್.
ಏ, ಏನು ಮಾತಾಡ್ತೀವೋ? ಲುಂಗಿ ಹಾಕೊಂಡ್ ಬರ್ತಾರೆ ಆಫೀಸ್ ಯಾರು? ಹಾಂ,
ಅಲ್ಲ ಸರ್.
ಸರ್.
ಲುಂಗಿ ಹಾಕೊಂಡ್ ಬರ್ತಾರೆ ಆಫೀಸ್ಗೆ.
ಅಲ್ಲ, ಲುಂಗಿ ಹಾಕೊಂಡ್ ಬಂದಿದಾರ.
ಹ್ಞೂ,
ಇಲ್ಲಿ ಹೊರಗಡೆ ಇದ್ದಾರೆ ಏನೋ, ಬೇಕಾದ್ರೆ ನೋಡಿ.
ಅವ್ರಿಗೂ ಹೇಳ್ತೀನಿ ನಾನು, ನಮ್ಮ ಆಫೀಸ್ ಬಂದರೆ ಅಲ್ಲಿ ಅವರು ಹೇಳ್ತಾರೆ. ಅಲ್ಲ, ನನ್ನ ಉದ್ದೇಶ ಆಫೀಸ್ ಬರಬೇಕಾದ್ರೆ ನೀಟಾಗಿ ಬರಬೇಕು ಅಂತ.
ಯಾರೇ ಹೇಳಲ್ಲ ಸರ್, ಯಾರೇ ಹೇಳಲ್ಲ.
ಸರ್, ನಾನು ಕೋರ್ಟಿಗೆ ಹೋದ್ರೆ ಇದೇ ರೀತಿ ಏನೋ ಟವಲ್ ಒಂದು ತೆಗೆದಿಟ್ಟು ಬರ್ತೀವಿ ಅಷ್ಟೇ.
ಈಗ ಬಿಡ್ರಿ.
ಹ್ಞೂ
ಕೋರ್ಟಿಗೆ ಹೋದ್ರೂ ಇದೇ ಸ್ಥಿತಿಯಾಗ ಹೋಗೋದು ನಾವು.
ಹ್ಞೂ
ಅದೇ ಅಣ್ಣ
ಏನೈತಿ ಈಗ? ಏನೈತಿ ಈಗ?
ಅದೇ ಅವ್ನು ಲೆಟ್ರ್ ಕೊಡ್ರಿ ಸರ್. ಅವನು ಡೋರ್ ಲಾಕ್ ಇತ್ತಲ್ಲ, ಆ ಲೆಟ್ರ್ ಕೊಡಿ ಅವನ ಕೈ.
ಹ್ಞೂ.
5ರಿಂದ 8 ಕೇಸೆಲ್ಲ ಅಟೆಂಡ್ ಮಾಡಿದ್ವಿ ಕೋರ್ಟ್ನಾಗ.
ಹ್ಞೂ, ಒಂದು ಬಂದೈತೆ ನನಗೆ.
ಯಾವುದೇ ಇರಲಿ ಬಿಡು ಅದು.
ಇನ್ನೊಂದು ಇದಕ್ಕೆ ಹೋಗಿದ್ದೆ, ಯಾವುದೋ ಗ್ರಾಮ ಪಂಚಾಯತಿ ಕೂಡಲಿಗೆ ಅಂತ. ಎಲ್ಲರೂ ಲುಂಗಿ ಹಾಕೊಂಡು ಕುಂತ್ಬಿಟ್ಟ.
ಹ್ಞೂ.
ಇಲ್ಲಿ ಆಯಮ್ಮ PDO lady ಅದ. ಅಲ್ಲಪ್ಪ, ನೀವು ಲುಂಗಿ ಹಾಕೊಂಬಂದ್ರೆ ಹೆಂಗೆ? ಏ, ಸಿದ್ದರಾಮಯ್ಯ ಹಾಕ್ತಾನಂತ. ಸಿದ್ದರಾಮಯ್ಯ ಹೆಂಗೆ ಹಾಕ್ತಾನೆ? ಬಿಳೀದು ಹಾಕ್ತಾನೆ. ಹಾಂ, ಸಿದ್ದರಾಮಯ್ಯ ಕಲರ್ ಹಾಕ್ತಾನೆ, ಎಲ್ಲರೇ ಕಲರ್ ಲುಂಗಿ ಹಾಕ್ಯಾನ? ಅವಾಗ ಸಾರಿ ಸರ್ ಅಂತ ಹೇಳಿದೆ. ಹಂಗೆ ಹೇಳಿದ್ರೆ ಸಾಕಪ್ಪ. ನಾ ಕೋರ್ಟಿಗೆ ಹೋಗೋದು ಹಿಂಗೆ, ನಾನು ಹಿಂಗೆ ಮಾಡೋದು ಹಂಗೆ. ಈಗೇನು ಲೆಟ್ರ್ ಕೊಡು, ಅವ್ರಿಗೆ ಏನು ಬೇಕು ಅವ್ರು ಕೊಡು ಅವ್ರ ಕೈಯಾಗ. ನಿನ್ಗೇನು ಬೇಕೀಗ?
ಸರ್, ನೀವು ರೀ.
ಸರ್, ಅದು ಡೋರ್ ಲಾಕ್ ಆಗಿತ್ತಲ್ಲ ಸರ್, ಅದು ಲೆಟ್ರ್ ಬೇಕು ಅವ್ನಿಗೆ.
ಹಾಂ. ಹ್ಞೂ, ಲೆಟ್ರ್ ಕೊಡು.
ಘಟನೆಯ ಕುರಿತು ಸ್ಪಷ್ಟನೆ ಪಡೆಯಲು K2 time ವರದಿಗಾರ ಆರ್ ಶಶಿಧರ್ ಅಧಿಕಾರಿಯನ್ನ ಸಂಪರ್ಕಿಸಿದಾಗ ಈ ವಿಷಯದ ಕುರಿತು ಸುದ್ದಿ ಮಾಡಿದ್ರೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿ ಅಧಿಕಾರಿ ಬೆದರಿಕೆಯನ್ನ ಹಾಕಿರೋದು ವರದಿಯಾಗಿದೆ.
ಹಲೋ
ಹೇಳ್ರಿ ಸಾಹೇಬ್ರ.
ಸರ್, ವಿಡಿಯೋ ನೋಡಿದ್ರ ಸಾಹೇಬ್ರೆ?
ಹಾ, ನೋಡಿದೆ ನೋಡಿದೆ.
ಹಾಂ, ನೋಡಿದೆ. ನೋಡಿದ ಮೇಲೆ ನೀವು ಹೇಳ್ತೀರಿ ನನಗೆ ಮಾನನಷ್ಟ ಮೊಕದ್ದಮೆ ಕೇಸ್ ನನ್ನ ಮೇಲೆ ಹಾಕ್ತೀರಾ ನೀವು ಅಂದ್ರೆ ನೀವು ಮಾತಾಡೋದು ಕರೆಕ್ಟ್ ಇದೆನಾ?
ಹೆಂಗ್ ಮಾತಾಡ್ತೀರಿ? ಏನೈತಂತ ಅನ್ನ ಅನಾಹುತ.
ಅಲ್ಲ ಸಾಹೇಬ್ರೆ, ಒಬ್ಬ ರೈತರಿಗೆ ನೀವು ಡ್ರೆಸ್ ಕೋಡ್ ಹೇಳ್ತಾ ಇದ್ದಾರಂತಂದರೆ ಹೊಲ್ಸಿ ಇಟ್ಬಿಡ್ರಿ ಅಲ್ಲಿ ಕಚೇರಿಯಲ್ಲಿ. ಅವ್ರು ಲುಂಗಿ ಉಟ್ಕೊಂಬಂದರೆ ಡ್ರೆಸ್ ಹಾಕ್ಕೊಂಡು ಒಳಗಡೆ ಬರ್ತಾರೆ.
ಗುರು ಶ್ರೀಧರ, ನೀನು ಸರಿಯಾಗಿ ತಿಳ್ಕೊಂಡಿಲ್ಲ ಮರ ಈ ಬಗ್ಗೆ.
ಹಂಗಲ್ಲ ಸಾಹೇಬ್ರೆ, ನೀವು ಮಾತಾಡಿದ್ರೆ ವಾಯ್ಸ್ ರೆಕಾರ್ಡ್ ಇದೆ.
ನೀನು ಬರ್ಬೇಕ್ರಿ, ಬಂದ್ ಮಾತಾಡ್ಬೇಕು.
ಅಲ್ಲ ಸರ್, ವಾಯ್ಸ್ ರೆಕಾರ್ಡ್ ಇದೆ, ವಿಡಿಯೋ ಇದೆ.
ಹಾ, ನಾವು ಅವ್ರು ಕಂಪ್ಲೇಂಟ್ ಕೊಡಕ್ ಬಂದವ್ರಿಗೆ ಊಟ ಮಾಡಿ ಕಳಿಸ್ತೀವಲ್ಲ, ಅದೇ ತಪ್ಪು.
ಹಾಂ, ಏನು ಹಂಗಲ್ಲ ಸರ್, ಹಂಗಲ್ಲ ಸಾಹೇಬ್ರೆ, ಹಂಗಲ್ಲ.
ನಾವೇನೋ ಮಾನವೀಯತೆಯಿಂದ ಆರಾಮಿಗೆ ಬಂದಿದ್ದ, ದೂರಿಂದ ಬಂದಿರ್ತಾರೆ ಅಂತೇಳಿ.
ನಾನು ಒಂದು ವಿಷಯ ಪ್ರಸ್ತಾಪ ಮಾಡಿದಾಗ ಒಬ್ಬ ವರದಿಗಾರರಿಗೆ ನೀವು ಮಾತಾಡೋಂಥ ಮಾತಾಡಿದ್ರೆ ನೀವು ನಮ್ಮ ಮೇಲೇ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಂತಂದರೆ ನಾವು ಇಂಥವು ಭಾಳ ಕೇಸ್ಗಳ ಬಗ್ಗೆ ಓಡಾಡಿದ್ದೀವಿ ಸಾಹೇಬ್ರೆ.
ಹ್ಮ್.
ಆನ್ ರೆಕಾರ್ಡ್ ಇಲ್ದೇ ನಾವು ಯಾವುದು ಮಾಡಲ್ಲ.
ಮಾಡ್ರಿ ಮಾಡ್ರಿ. ನಿಮ್ಗೆ ಹೆಂಗ್ ಕೇಳಿದ್, ಈಗ ಏನ್ ಮಾಡ್ಬೇಕು ಈಗ ನಾನು?
ಹಾಂ, K2 ಟೈಮ್ಸ್ನಲ್ಲಿ, K2 ಟೈಮ್ಸ್ನಲ್ಲಿ, K2 times ನ್ಯೂಸ್ನಲ್ಲಿ
ಈಗ ಸಾರಿ ಕೇಳಲ್ಲ, ಏನ ರಾಜೀನಾಮೆ ಕೊಟ್ಟು ಹೋಗ್ಲಾ, ಅಥವಾ ಏನಾದ್ರು ಏನು ಮಾಡ್ಬೇಕಾ ಹೇಳ್ರಿ.
ನಾವು ಏನೇನಿಲ್ಲ, ನಾವು ಇದ್ರ ಬಗ್ಗೆ ಸಾಹೇಬ್ರೆ, ನಾವು MLA ಸಾಹೇಬ್ರಿಗೆ ಕೂಡ ಗಮನಕ್ಕೆ ತಂದಿದ್ದೀವಿ.
ಏನ್ ಮಾಡ್ಬೇಕು ಈಗ? ಹ್ಮ್.
ನೀವು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಂಗಿದ್ರೆ ಧಾರಾಳವಾಗಿ ಹಾಕ್ಬೋದು ಅಂತ ನಾನು ನಿಮ್ಮ ಮಾತಿಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ.
ಇದರ ಈಗ ಏನ್ ಮಾಡ್ಲಿ ಮರ, ನನ್ಗೆ ನೋಡಿಲ್ಲಿ ನಮ್ಗೆ ಒತ್ತಡ ಅದಾವ ಎಲ್ಲಾ.
ಹಾಂ ಹಾಂ,
ಬರೀ ವಲ್ಲಭಾಪುರ ವಲ್ಲಭಾಪುರ ಅಂತಂದ್ರೆ ಬೇರೆ ಕೇಸ್ಗಳು ಬಾಳ ಅದಾವ.
ಅಲ್ಲ ಸರ್, ಅಲ್ಲ, ಆಯಿತು ಸಾಹೇಬ್ರೆ, ನಿಮಗೆ ಅಲ್ಲ ಸರ್, ನಿಮ್ಮ ಅಧಿಕಾರ ವ್ಯಾಪ್ತಿಗೆ ಬರ್ತಕ್ಕಂಥ ವಿಷಯದಲ್ಲಿ ಬಂದು ನರೇಗಾದಲ್ಲಿ ಏನಾದರೂ ಕಳಪೆ ಆಗಿದ್ದರೆ ನಿಮಗೆ ವಿಷಯ ಮುಟ್ಟಿಸೋ ಜವಾಬ್ದಾರಿ ಸಾರ್ವಜನಿಕರದ್ದು ಸರ್.
ನಾವ್ ಯಾರು ಒಂದ್ ಮಾಡ್ಬೇಕು ಈಗ? ಒಬ್ರು ಅಂತಾರೆ ಸಚಿವರಿಗೆ ಫೋನ್ ಮಾಡ್ತೀವಿ ಅಂತಾರೆ. ಹ್ಮ್. ಹೌದು.
ನೀವು ಆ ಸಾರ್ವಜನಿಕರಿಗೆ ಉತ್ತರ ಕೊಡಬೇಕಾದಂಥವ್ರು, ನಿಮಗೆ ದೂರು ಕೊಟ್ಟಂಥ ವ್ಯಕ್ತಿ ಬಂದು ಷಣ್ಮುಖ ಅವರು ದೂರು ಕೊಟ್ಟಂಥ ವ್ಯಕ್ತಿ ತಾನು ಇದ್ದಂಥ ಸ್ಥಿತಿಯಲ್ಲಿ ಅವ್ರಿಗೆ ನಿಮಗೆ ಲಕ್ಷಗಟ್ಟಲೆ ಸಂಬಳ ಬರೋಲ್ಲ ಸಾಹೇಬ್ರೆ.
ರೈತರಿಗೆ ಆ ಥರ ಸಂಬಳ ಇರಲ್ಲ. ಅವರು ವಸ್ತ್ರ ಹೆಂಗೆ ಇಟ್ಕೊಂಡು ಹಂಗೆ ಬರ್ತಾರೆ. ನೀವು ರಿಸೀವ್ ಮಾಡ್ಕೊಳ್ಳೋದು, ನೀವು ಲೇಡೀಸ್ ಇದ್ದಾರಂತಂದರೆ ಯಾರು ರೈತರು ಹೆಂಗೆ ಬಂದ್ರು ಕೂಡ ಹಂಗೆ ಇರ್ತಾರೆ ಸಾಹೇಬ್ರೆ. ಅವರು ಮಾತಿನಲ್ಲಿ ಯಾವುದು ವ್ಯತ್ಯಾಸ ಇರಲ್ಲ.
ಈಗ
ಹಾಂ ಸರ್.
ಒಂದು 2-3 ಬಟನ್ ಉಚ್ಚಿದ್ದು ಮುಂದಿಂದು ಕೇಳ್ರಿ, ಅವ್ನ್ ಪ್ರಾಮಾಣಿಕವಾಗಿ ಉಚ್ಚಿದ್ದು ಇಲ್ಲ ಅಂತ ಕೇಳ್ರಿ.
ಹಾಂ ಸರ್. ಹಾಂ,
ಇಲ್ಲ ಅಂತ ಅಂದ್ಬಿಟ್ರೆ ನೀವ್ ಏನ್ ಹೇಳ್ತೀರ ಅದಕ್ಕೆ ರೆಡಿ ನಾನು.
ಹಂಗಲ್ಲ ಸಾಹೇಬ್ರೆ, ನೀವು ಏಕ್ದಮಾಗಿ ನನಗೆ ಹೇಳಿದ್ರಲ್ಲ, ಅಲ್ಲ ಸರ್, ನೀವು ಏಕ್ದಮಾಗಿ ಹೇಳಿದ್ರಲ್ಲ, ನಾನು ವಿಷಯ ಮುಟ್ಟಿಸಿದ್ದೆ ನಿಮ್ಮ ಹತ್ರ.
ಹಾ, ತಪ್ಪ ನಮ್ಗೆ BP rice ಆಗತ್ರಿ, ನಾವು ಏಜ್ ಆದವ್ರು 65 ದವರು.
ಅಲ್ಲ ಸರ್, ನಿಮ್ಮ ಹತ್ರ ಒಪಿನಿಯನ್ ಕೇಳೋಕ್ಕೆ ನಾನು ಮಾಡಿದ್ದು, ನೀವು ಮಾತಾಡಿದ್ದು ಸರಿನಾ ಅಂತ ಕೇಳೋಕ್ಕೋಸ್ಕರ ಮಾಡಿದ್ದು. ನೀವು ಹೇಗೆ ಒಂದು ಅಲ್ಲ ಸರ್, ನೀವು ಅಲ್ಲ ಸರ್, ರೈತರಿಗೆ ಮಾತಾಡೋಂಥ ಮಾತಾ?
ನಾ ಏನ್ ತಪ್ಪು ಮಾಡೀನಿ ಶ್ರೀಧರ್? ಈಗ ನಾ ಏನ್ ತಪ್ಪು ಮಾಡೀನಿ? ರೈತರಿಗೆ ಅಲ್ರಿ, ಬರೇ ರೈತರ ನಮ್ಗೆ ರೈತರಿಗೆ ಗೌರವ ಕೊಡೋದು ಗೊತ್ತಿಲ್ಲ ನಮ್ಗೆ.
ಅಲ್ಲ ಸರ್, ಅವ್ರು ರೈತರಾಗಿದ್ದಕ್ಕೆ ಅವ್ರ ಸರ್ಟಿಫಿಕೇಟ್ ಇದೆ ಸಾಹೇಬ್ರೆ, ಅವ್ರು ರೈತರು ಅಂತ ಹೇಳೋಕ್ಕೆ,
ನಮಗೂ ಯಾರು
ಷಣ್ಮುಖ ಅವರು ರೈತರು ಅಂತ ಹೇಳೋಕ್ಕೆ ಅವ್ರ ಕಡೆ ಸರ್ಟಿಫಿಕೇಟ್ ಇದೆ.
ನಮ್ಮ ಹತ್ರ ಐತಿ, ನಾವು ರೈತರು, ನಮ್ದು ಪಾಣಿ ಐತಿ.
ಅಲ್ಲ ಸರ್, ಈಗ ನಾನು ಕೇಳೋದಿಷ್ಟೇ ಸಾಹೇಬ್ರೆ, ರೈತರು ಬಂದಾಗ ಪ್ಯಾಂಟು ಶೂಟ್ ಹಾಕ್ಕೊಂಬರ್ಬೇಕು ಅಥವಾ ಲುಂಗಿ ಮೇಲೆ ಬಂದರೂ ಕೂಡ ನಡೆಯುತ್ತೋ?
ರೈತರ ಹಂಗ ಬರ್ತಾರೆ. ನಾನು ಅದನ್ನೇ ಸ್ವಲ್ಪ ನೀಟಾಗಿ ಬರ್ಬೇಕಪ್ಪ ಅಂತ.
ಹಾಂ ಸರ್.
ಹೆಣ್ಮಕ್ಳು ಇರ್ತಾರೆ, ಹುಡುಗರು ಬರ್ತಿರ್ತಾರೆ.
ಅಲ್ಲಲ್ಲ ಸರ್, ಈಗ ಅಲ್ಲ ಸರ್, ನೀವು ಕಚೇರಿಯಲ್ಲಿ ಹಂಗಲ್ಲ ಸರ್, ಮತ್ತೆ ತಪ್ಪು ಅಂತಾನೆ ಆಗುತ್ತೆ.
ಹೆಣ್ಮಕ್ಳು ಅದಾರ ಅಂತ ಹೇಳಿತ್ತಪ್ಪ.
ಮತ್ತೆ ನಾನು ನಿಮಗೆ ಏನು ಕೇಳಿದೆ, ನೀವು ಅದಕ್ಕೆ ಏನು ಹೇಳಿದ್ರಿ ಸಾಹೇಬ್ರೆ?
ತಪ್ಪಾದ್ರೆ ಏನ್ ಮಾಡ್ಲಿ ಈಗ ನಾನು? ಈಗ ತಪ್ಪಾದ್ರೆ ಏನ್ ಮಾಡ್ಲಿ? ನಾ ರಾಜೀನಾಮೆ ಕೊಟ್ಟು ಹೋಗ್ಲಾ ಅಥವಾ ನಿಮ್ ಕ್ಷಮೆ ಕೇಳ್ಕೊಳ್ಳ? ಏನ್ ಮಾಡ್ಬೇಕು ಹೇಳ್ರಿ.
ಅಲ್ಲಲ್ಲ, ನೀವು ರೈತರಿಗೆ ಕೇಳ್ಬೇಕು, ನಾವೇನು ಹೇಳ್ತಾ ಇದ್ದೀವಿ ಸರ್?
ರೈತರಿಗೆ ಕರ್ಕೊಂಬರ್ರಿ, ಆತ ಕೇಳ್ತೀನಿ, ಅದಕ್ಕ ಹೇಳ್ತೀನಿ, ಸಾರಿ ಅಪ್ಪ ನಿನ್ಗೆ ಏನೇ ಹೇಳಿದ್ದೆ ನಾನು, ತಪ್ಪಿಕೋಬೇಡ, ಮತ್ ನಮ್ಗೆ ವಯಸ್ಸಾಗೈತಿ, ಏನೋ ಒಂದು ಮೂಡ್ನಾಗ ಹೇಳಿನಿ ಅಂತ ಹೇಳ್ತೀನಿ.
ಹಾಂ,
ಮತ್ತೇನ್ ಮಾಡ್ಲಿ ಈಗ?
ಅಲ್ಲ ಆಯಿತು ಸರ್, ಈಗ ಉತ್ತರ ನಿಮಗೆ.
ಈಗ ಏನ್ ಮಾಡ್ಬೇಕು ಹೇಳ್ರಿ. ನಾವು MLA ಅವ್ರ ಹತ್ರ ಹೋಗಿ ಹೇಳ್ರಿ, ಈ ತರ ಹೇಳ್ಯಾರ ಅಂತ ಹೇಳ್ರಿ, ರೆಕಾರ್ಡ್ ಮಾಡ್ಕೊಂಡು ಅವ್ರಿಗೆ ಹೇಳ್ರಿ, ತೋರಿಸ್ರಿ, ಅವ್ರು ಏನ್ ಹೇಳ್ತಾರ ನೋಡ್ರಿ, ಅದಕ್ಕೆ ನಾನ್ ಬೆಳೆಯಿದ್ದೀನಿ.
ಹ್ಞೂ, ಓಕೆ ಸರ್. ಹಾಂ, right, thank you sir.
Okay.
ಈ ಘಟನೆಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಮತ್ತು ದಾಖಲೆಗಳನ್ನು ಸ್ಥಳೀಯ ಶಾಸಕ ಶ್ರೀ ನೇಮಿರಾಜು ನಾಯ್ಕ್ ಅವರಿಗೆ ವಾಟ್ಸ್ಆಪ್ ಮೂಲಕ ಕಳುಹಿಸಲಾಗಿದೆ. ಈಗ ಘಟನೆಯ ನ್ಯಾಯಸಮ್ಮತ ತನಿಖೆ ಮತ್ತು ಕ್ರಮಕ್ಕಾಗಿ ಸಾರ್ವಜನಿಕರು ನಿರೀಕ್ಷೆಯಲ್ಲಿದ್ದಾರೆ. ಈ ಘಟನೆ ಕುರಿತು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ನಲ್ಲಿ ತಿಳಿಸಿ.
ಟೈಮ್ಸ್ಗೆ ಸ್ವಾಗತ. ಈ ದಿನ ಒಂದು ನಿನ್ನೆ ನಡೆದಿರ್ತಕ್ಕಂಥ ವಿಷಯಕ್ಕಾಗಿ ನಾವು ನಮ್ಮ ಮಧ್ಯದಲ್ಲಿ ಷಣ್ಮುಖ ಅಂತೇಳಿ ಒಬ್ಬ ದೂರುದಾರರಿದ್ದಾರೆ. ಅವ್ರಿಗೆ ಏನಾಯಿತು ಅನ್ನೋದು ಅವ್ರಿಗೆ ಕೇಳೋಣ. ಯಾಕೆಂದರೆ ನಮ್ಮನ್ನು K2 ಟೈಮ್ಸಿಗೆ ಅವರು ಕೆಲವು ವಿಡಿಯೋನ ಕೊಟ್ಟು ತಮಗೆ ಆದಂಥ ಅವಮಾನದ ಬಗ್ಗೆ ತಿಳಿಸೋದಕ್ಕೋಸ್ಕರ ನಮ್ಮನ್ನು ಕರೆದಿದ್ರು. ಅದಕ್ಕೋಸ್ಕರ ನಾವು ಇಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಿಗೆ ಬಂದಿದ್ದೀವಿ. ಈಗ ನಾವು K2 times ಮೂಲಕ ದೂರುದಾರರಾದಂಥ ಷಣ್ಮುಖ ಅವರಿಗೆ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ನಿನ್ನೆ ನಡೆದಿರ್ತಕ್ಕಂಥ ವಿಷಯದ ಬಗ್ಗೆ ನಾವು ಕೇಳೋಣ ಬನ್ನಿ. ನಮಸ್ಕಾರ ಷಣ್ಮುಖ ಅವರೇ.
ಸರ್ ನಮಸ್ತೆ.
ನಿಮ್ಮ ಹೆಸರು?
ಷಣ್ಮುಖಪ್ಪ ಸರ್, ವಲ್ಬಾಪುರ.
ವಲ್ಬಾಪುರ.
ಹಾಂ ಸರ್.
ಏನಾಯಿತು ನಿನ್ನೆ? ಏನು ಯಾವ ವಿಷಯಕ್ಕಾಗಿ ಹೋಗಿದ್ರಿ ಅಲ್ಲಿ?
ಸರ್, ಒಂಬಡ್ಸ್ಮ್ಯಾನ್ ಹತ್ರ ಇದು ನರೇಗಾದ ಬಗ್ಗೆ ಕಂಪ್ಲೇಂಟ್ ಮಾಡಿದ್ವಿ ಸರ್. ಅದರ ಬಗ್ಗೆ ಮಾತಾಡೋಕೆ ಹೋಗಿದ್ವಿ ಸರ್.
ಹ್ಞೂ
ಅವರು ಲುಂಗಿ ಹಾಕ್ಯಂಬರ್ತಾರ ಆಫೀಸಿಗೆ, ಪ್ಯಾಂಟು ಶರ್ಟ್ ಹಾಕ್ಯಂಬರಕಪ್ಪ, ಇವರಿಬ್ಬರು ಹೆಂಗೆ ಬಂದಾರ ನೋಡಿ, ಹಿಂಗೆ ಬರ್ಬೇಕು ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಇಲ್ಲ ಸರ್, ನಾವು ರೈತರು ಮತ್ತು ನೀರು ಕಟ್ಟಕ್ಕೆ ಹೋಗ್ತೀವಲ್ಲ ಹೊಲ್ಕೆ ಮನೆಗೆ ಅಡ್ಡಾಡ್ತೀವಿ, ಇದೇ ಥರ ಸರ್ ನಾವು ಲುಂಗಿ ಹಾಕ್ಯಂಡು ಬರೋದಂತ ಅಂದ್ ಸರ್.
ಹ್ಞೂ ಹ್ಞೂ
ಬೆತ್ತಲೆ ಬಂದು ಬಿಡ್ಬೇಕಾಯ್ತು ನೀನು ಅಂತ.
ಅವರೇ ಹೇಳಿದಾರೆ.
ಹ್ಞೂ ಸರ್, ಈ ರೀತಿ ಅವಮಾನ ಮಾಡಿದ್ರು
ಹ್ಞೂ ಏನಂತ ಕಂಪ್ಲೇಂಟ್ ಕೊಟ್ಟಿದ್ರಿ ನೀವು?
ಸರ್. ಅದು ಯಂತ್ರದ ಮುಖಾಂತರ ನಡೆದದ್ದು ಸರ್ ವರ್ಕು, ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ ಓಕೆ. ನಾ ಏನು ಯಂತ್ರದ ಮುಖಾಂತರ ಅಂದರೆ ಹೆಂಗೆ?
JCB ಮುಖಾಂತರ ಮಾಡಿದ್ದು ಸರ್. ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಲ್ದಂಗೆ ಯಂತ್ರದ ಮುಖಾಂತರ JCB ಮುಖಾಂತರ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ ನಾನು ಕಂಪ್ಲೇಂಟ್ ಮಾಡಿದ್ದು ಸರ್.
ಹ್ಞೂ
8 ತಿಂಗಳಾಯ್ತು ಸರ್. 8 ತಿಂಗಳಾದ್ರೂ ಏನೂ ಇದು ಮಾಡಿಲ್ಲ ಅವರು.
ಹ್ಞೂ
ಅದ್ರಾಗೆ ಮೊನ್ನೆ ಗ್ರಾಮ ಸಭೆಗೆ ಹೇಳಿದ್ರು ಸರ್, ಇಷ್ಟು ಇಷ್ಟು ಹಾಕಿ ಅಮೌಂಟ್ ಈ ಚರಂಡಿ ಕಾಮಗಾರಿಗೆ ಇಷ್ಟು ಹಾಕಿವಿ ಅಂತಂದು ಹೇಳಿದೆ ಕೂಲಿ ಕಾರ್ಮಿಕರಿಗೆ.
ಹ್ಞೂ
ಇಲ್ರಿ, ಯಂತ್ರದ ಮುಖಾಂತರ ನಡೆದವು, ಹೆಂಗೆ ಹಾಕ್ಯಾರ ಅಂತ ನಾನು ಪ್ರಶ್ನೆ ಮಾಡಿದಾಗ ಒಂಬಡ್ಸ್ಮೆನ್ ಸಾರು ಆದೇಶ ಮಾಡ್ಯಾರ, ಅದ್ರ ಪ್ರಕಾರ ಹಾಕಿ ಬಂದರು.
ಹ್ಞೂ
ನಾನು ನಿನ್ನೆ ಕೇಳಕ್ಕೆ ಹೋದಾಗ ಈ ರೀತಿ ಮಾತಾಡಿದ್ದಾರೆ
ಹ್ಞೂ ಹಾಂ, ನಿಮಗೆ ಒಂಬಡ್ಸನ್ ಅಧಿಕಾರಿ ಮಾತಾಡಿದ್ದಾರೆ, ನೀವು ಲುಂಗಿ ಮೇಲೆ ಬಂದಿದ್ರಿ.
ಸರ್. ಲುಂಗಿ ಮೇಲೆ ಬಂದಿಯಲ್ಲ ನೀನು, ನೀಟಾಗಿ ಬರಕ್ಕೆ ಬರಲ್ಲ ಅಂತಂದು ಮಾತಾಡಿದ್ದಾರೆ ಸರ್.
ಹಾಂ ಹ್ಞೂ
ರೈತರು ಇನ್ನು ಹೆಂಗೆ ಬರ್ಬೇಕು ಸರ್?
ಹಾಂ, ನೀಟಾಗಿ ಅಂದರೆ ಹೆಂಗೆ ಬರ್ಬೇಕಂತ ಹೇಳಿದ್ರು ಅವರು?
ರೈತರಿಗೆ ಪ್ಯಾಂಟ್ ಶರ್ಟ್ ಹಾಕ್ಕೊಂಬರ್ಬೇಕಂತ,
ಹಾಂ, ಕಚೇರಿಗೆ ಹೋಗಿ ಭೇಟಿ ಆಗ್ಬೇಕಂದ್ರೆ ಅವ್ರಿಗೆ ಪ್ಯಾಂಟ್ ಶರ್ಟ್ ಹಾಕಿ.
ಪ್ಯಾಂಟ್ ಶರ್ಟ್ ಹಾಕ್ಕೊಂಬರ್ಬೇಕಪ್ಪ ನೀಟಾಗಿ, ಆಫೀಸಿಗೆ ಬಂದ್ರೆ ಈ ಥರ ನಾ ಬರೋದು, ಲುಂಗಿ ಹಾಕ್ಕೊಂಡು ಹೆಣ್ಮಕ್ಳು ಇರ್ತಾರೆ ಇಲ್ಲೆಲ್ಲ ಅಂತಂದು.
ಹ್ಞೂ ಹ್ಞೂ
ನಾನು ಅಲ್ಲಿಗೆ ಪ್ರಶ್ನೆ ಮಾಡೀನಿ ಸರ್. ಅಲ್ಲ ಸರ್, ಮೈ ಮೇಲೆಲ್ಲ ಬಟ್ಟೆ ಇದಾವಲ್ಲ ಸರ್, ಬಟ್ಟೆ ಇಲ್ಲ, ಬಟ್ಟೆ ಇಲ್ದಂಗೆ ಬಂದೀನ ನಾನು ಅಂತ ಕೇಳೀನಿ ಸರ್.
ಹ್ಞೂ ಹ್ಞೂ
ಏನೋ ಹೇಳಿದ್ರೆ ಏನೋ ಮಾತಾಡ್ತೀಯಲ್ಲಪ್ಪ ನೀನು ಅಂತಾರೆ ಸರ್.
ಹಾಂ, ಈಗ ಅಲ್ಲಿ ಕಾಮಗಾರಿ ನಡೆದಿರೋ ಬಗ್ಗೆ GPS ಫೋಟೋದ ಬಗ್ಗೆ ಏನಾದರೂ ನೀವು ಅರ್ಜಿ ಸಲ್ಲಿಸಿದ್ದೀರಾ ಅಲ್ಲಿ?
ಸಲ್ಲಿಸಿದ್ದೀವಿ ಸರ್,
ಕೊಟ್ಟಿದ್ದಾರಾ ದಾಖಲಾತಿ?
ಇನ್ನೂ ಏನೂ ಕೊಟ್ಟಿಲ್ಲ ಸರ್. ಒಂದು ದಾಖಲಾತಿ ಕೊಟ್ಟಾರ ಸರ್ ನಿನ್ನೆ,
ಹಾಂ, ಏನಂತ ಕೊಟ್ಟಿದ್ದಾರೆ ದಾಖಲಾತಿ?
ಅವ್ರು ಆದೇಶ ಮಾಡಿರೋದು ಕೊಟ್ಟಾರ ಸರ್.
ಆದೇಶ ಮಾಡಿರೋದು ಅವ್ರು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಆದರೆ ನರೇಗಾದಲ್ಲಿ ಅವರಿಗೆ ಪೇಮೆಂಟ್ ಹಾಕಿರೋ ಬಗ್ಗೆ ದಾಖಲಾತಿ ನೀವು ಏನಾದರೂ ಅರ್ಜಿ ಮುಖಾಂತರ ತೊಗೊಂಡಿರಾ?
ಇಲ್ಲ ಸರ್, ಕೊಟ್ಟಿಲ್ಲ.
ಹಾಂ, ಅರ್ಜಿ ಸಲ್ಲಿಸಿದ್ದೀರಾ ನೀವು?
ಅರ್ಜಿ ಸಲ್ಲಿಸಿದ್ದೀವಿ ಸರ್, ಸಲ್ಲಿಸಿವಿ ಸರ್.
ಸಲ್ಲಿಸಿದ್ದೀರಿ. ಹಾಂ, ಎಷ್ಟು ವರ್ಷ ಎಷ್ಟು ತಿಂಗಳಾಯ್ತು ಈಗ ಅರ್ಜಿ ಸಲ್ಲಿಸಿ?
8 ತಿಂಗಳಾಯ್ತು ಸರ್.
8 ತಿಂಗಳವರೆಗೆ ಇನ್ನೂವರೆಗೆ ಆಯಿತು ದಾಖಲಾತಿ ಕೊಟ್ಟಿಲ್ಲ.
8 ತಿಂಗಳವರೆಗೆ ಆದರೂ ಕೊಟ್ಟಿಲ್ಲ ಸರ್.
ಅದರ ಅರ್ಜಿ ಸಲ್ಲಿಸಿರೋದು ಅರ್ಜಿ ಇದೆಯಾ ನಿಮ್ಮ ಕಡೆ?
ಐತೆ ಸರ್, ಆಯ್ತು.
ಹಾಂ, ಮತ್ತು ಈಗ ಏನು ಹೇಳ್ತಾ ಇದ್ದಾರೆ ಅವರು?
GPS photo ಐತೆ ಸರ್.
GPS ಇದೆ. ಹ್ಞೂ,
CD ಮಾಡಿಸಿ ಕೊಟ್ಟು ಬಂದೀನಿ ಸರ್ ಅವರಿಗೆ, ಒಂಬತ್ತು ಅಧಿಕಾರಿ ಕೊಟ್ಟು ಬಂದೀನಿ ಸರ್.
ಯಾವ ಒಂಬಡ್ಸನ್ ಅಧಿಕಾರಿ. ಹ್ಞೂ, ಈಗ ಅವರು ಕೊನೆಯದಾಗಿ ಏನು ಹೇಳಿದರೆ, ಈ ಥರ ನೀವು ಪದೇ ಪದೇ ಬರೋದ್ರಿಂದ ಈ ಥರ ಹೇಳಿದ್ರು ಅವರು.
ಈ ಥರ ಹೇಳಿದ್ದಾರೆ ಸರ್.
ಹಾಂ ಹಾಂ
ನೀನು ಒಬ್ಬ ರೈತ ಅಂತಂದು ಹೇಳಿದ್ರು ಅವರು ರೆಸ್ಪಾನ್ಸ್ ಮಾಡಲ್ದಲ್ಲೇ ನೀನು ಲುಂಗಿ ಮೇಲೆ ಬಂದಿಯಲ್ಲ, ನೀನು ಬೆತ್ತಲೆಯಲ್ಲಿ ಬರ್ಬೇಕಾಯ್ತು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಈಗ ಮುಂದೆ ಏನು ಮಾಡ್ತೀರಿ ನೀವು? ಮುಂದೆ ನೀವು ಏನು ಸ್ಟೆಪ್ ತೊಗೋಬೇಕಂತ ತಿಳ್ಕೊಂಡೀರಿ ಈಗ?
ನಾವು ರೈತರಿಗೆ ಹೇಳಿ ನಮಗೆ ನ್ಯಾಯ ಸಿಗೋ ಥರ ಆಗ್ಬೇಕು.
ಹ್ಞೂ, ರೈತ ಸಂಘದವ್ರಿಗೆ ನೀವು ಮುಂದಿನ ದಿನದಲ್ಲಿ ದೂರನ್ನು ಕೊಡ್ತೀರಿ.
ಹ್ಞೂ ಸರ್, ದೂರು ಕೊಡ್ತೀವಿ ಸರ್.
ಹಾಂ, ಜಿಲ್ಲಾಧಿಕಾರಿಗಳಿಗೆ ನೀವು ವಿಷಯ ತಿಳಿಸಿದ್ದೀರಾ ಈ ಥರ ಹೇಳಿದ್ರು ಅಂತೇಳಿ?
ಜಿಲ್ಲಾಧಿಕಾರಿ ರಜೆ ಇಲ್ಲ ಸರ್, ಅಲ್ಲಿಗೆ ಹೋಗಿಲ್ಲ.
ಹ್ಞೂ, ಅಲ್ಲಿಗೆ ಹೋಗಿಲ್ಲ ನೀವು.
ಇಲ್ಲ ಸರ್.